ಕೆಲವರಿಗೆ ಓದಿದ್ದು ಹತ್ತುದಿಲ್ಲ, ತಲೆಗೆ ಹತ್ತಿದ್ರೆ ಪೆನ್ನಿಗೆ ಬರುವುದಿಲ್ಲ, ಪೆನ್ನಿಗೆ ಬಂದ್ರೆ ರಿಸಲ್ಟ್ ಅಲ್ಲಿ ಬರುವುದಿಲ್ಲ, ಪಾಸ್ ಆಗ್ತಾ ಇಲ್ಲ ಅಂದ್ರೆ ಪ್ರಾಬ್ಲಮ್ ಇತ್ತು. ಇನ್ನ ಕೆಲವರಿಗ ಅತ್ತಿ ಸೊಸಿ ಜಗಳದ ಸಮಸ್ಯೆ, ಇನ್ನು ಲವ್ ಬ್ರೇಕ್ ಸಮಸ್ಯೆ ಮಾರ್ರೆ, ಅದಂತೂ ಬಿಡಿ ಎಲ್ರಿಗೂ ಇತ್ತು. ಅದಕ್ಕಾಗಿ ಎಂತ ಮಾಡುದು? ಪೇಪರ್ ಕಾಮ್ ಪೇಪರ್ ಕಾಮ್ಗಳಿಗೆ ಎಂತ ಗೊತ್ತಿತ್ತಾ? ಅಲ್ಲೊಂದು ಕಾಣ್ ಎಲ್ಲ ಸಮಸ್ಯೆಗೂ ಪರಿಹಾರ ಅಂದೆ. ಆ ಪರಿಹಾರ ಯಾರು ಕೊಡೋದು ಅಂತೇಳಿ ಗೊತ್ತಿತ್ತಾ? ಆ ದೇವ್ರು ಕೊಡೋದು ಬೇರೆ ತರ ಬಿಡಿ, ಅದು ನಂಬಿಕೆಯ ಮಟ್ಟದಲ್ಲಾಯ್ತು. ಈಗ ಮೂಢನಂಬಿಕೆ ಮಟ್ಟದಲ್ಲಿ ಹೆಂಗಿತ್ತು ಪರಿಹಾರ ಕೊಡೋದು ಹೆಂಗಿತ್ತು? ಎಂತರ ಇಲ್ಲಿ ಅವ ಕೊಡ್ತಾ ಅಂದೇಳಿ ಎಲ್ಲರೂ ಸಾಲ್ ನಿಂತಿರು, ಬೇರೆ ಬೇರೆ ಸಮಸ್ಯೆ ಇಟ್ಕೊಂಡು ಪರಿಹಾರ ಕೇಳ್ಕೊಂಡು ನಿಂತಿರು. ಅದಕ್ಕಾಗಿ ಈಗ ಮುಂದಿನ ನಾಟಕ ನಿಮ್ ಮುಂದೆ, ಎಲ್ಲರೂ ಶಾಂತವಾಗಿ ಕೇಳಿ ಕಮ್ಮ ಕಾಂಬ ಮತ್ತೆ ಅಕ್ಕ ಮತ್ತೆ ಮತ್ತೆ ಮತ್ತೆ.
ನನ್ನ ಮಗ ಇವತ್ತು ರಾಹುಲ್ ಬೆಂಗಳೂರಿಂದ ಬರ್ತೀನಿ ಅಂದಿದ್ದ. ಅದೆಲ್ಲಿ ಬರ್ತಿದ್ದಾನೆ ಅಂತ ಒಂದ್ಸರಿ ಫೋನ್ ಮಾಡಿ ಕೇಳ್ತೀನಿ. ಹಲೋ, ಹಾ ರಾಹುಲ್, ಎಲ್ಲಿ ಬರ್ತಾ ಇದೀಯಾ? ಓ, ಇಲ್ಲೇ ಬರ್ತಾ ಇದೀಯಾ? ಆಯ್ತಾಯ್ತು, ಬೇಗ ಬಾ.
ಅಪ್ಪ, ಅಪ್ಪ.
ಓ ರಾಹುಲ್, ಬಂದ್ಯಾ?
ಆಪ.
ಅಲ್ಲ ಕಣೋ, ಬರ್ಬೇಕಾದ್ರೆ ಒಂದು ಫೋನ್ ಮಾಡೋಕ್ಕಾಗಲ್ವಾ ನಿಂಗೆ?
ಸಾರಿ ಕಣಪ್ಪ, ಬರೋ ಗಡಿಬಿಡಿಯಲ್ಲಿ ಫೋನ್ ಮಾಡದೆ ಮರ್ತೋಯ್ತು.
ಅದೆಂತ ಮಾಡುವ ನಿಂಗೆ? ಹಿರಿಯರ ಮೇಲೆ ಭಯ ಭಕ್ತಿ ಇದ್ರೆ ಈ ತರ ಎಲ್ಲ ಆಗೋದಿಲ್ಲ.
ಅಪ್ಪ, ಸಾರಿ ಕೇಳಿದ್ನಲ್ಲ ಬಿಡಪ್ಪ, ನನಗೆ ಚಿಕ್ಕ ಮಗುನ ಕಳ್ದೋಗಕ್ಕೆ.
ಅದೇ ಪ್ರಾಬ್ಲಮ್ ನೋಡು, ನೀನ್ ಚಿಕ್ಕ ಮಗು ಆಗಿದ್ರೆ ಹೊಡೆದು ಹೊಡೆದು ಬುದ್ಧಿ ಹೇಳ್ಬೋದಾಗಿತ್ತು. ಇಷ್ಟುದ್ದ ಆಗಿದೆಯಲ್ಲ, ಅದನ್ನು ಮಾಡಕ್ಕಾಗಲಿಲ್ಲ ನನ್ಗೆ.
ನೀನ್ ಹಿಂಗೆ ಬೈತಾ ಇದ್ರೆ ನಾನು ವಾಪಸ್ ಹೋಗ್ಬಿಡ್ತೀನಿ ಅಷ್ಟೇ.
ಸರಿ ಸರಿ, ಅದೆಲ್ಲ ಬೇಡ ಬಿಡು. ಸೆಮಿಸ್ಟರ್ ಎಕ್ಸಾಮ್ ಇತ್ತಲ್ಲ, ಹೆಂಗ್ ಮಾಡ್ದೆ?
ಅಪ್ಪ, ಅದು ಪರವಾಗಿಲ್ಲಪ್ಪ, ಪಾಸ್ ಆಗ್ತೀನಿ ಬಿಡು, ನೀನು ಟೆನ್ಷನ್ ಮಾಡ್ಕೋಬೇಡ.
ಏನು ಇಷ್ಟು ಉಡಾಫೆಯಾಗಿ ಮಾತಾಡ್ತೀಯಾ? ನೀನ್ ಅಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡಿ ಒಳ್ಳೆ ಕಾಲೇಜಿಗೆ ಸೇರಿಸಿ ಫೀಸ್ ಎಲ್ಲ ಕಟ್ಟಿ ಈಗ ನೋಡಿದ್ರೆ ಇಷ್ಟು ಉಡಾಫೆಯಾಗಿ ಮಾತಾಡ್ತೀಯ ನೀನು?
ಇಲ್ಲಪ್ಪ, ಪಾಸ್ ಆಗ್ತೀನಿ ಬಿಡಪ್ಪ, ಟೆನ್ಷನ್ ಯಾಕೆ ಅಷ್ಟೊಂದು ಮಾಡ್ಕೊಂತಿದೀಯ ನೀನು?
ಸರಿ ಸರಿ ಆಯ್ತು, ಸ್ವಲ್ಪ ದಿನ ರಿಸಲ್ಟ್ ಬರುತ್ತಲ್ಲ, ಅದೇನ್ ಮಾಡ್ತೀಯ ನೋಡ್ತೀನಿ. ಸರಿ, ತೋಟಕ್ಕೆ ಹೋಗಿ ಬರ್ತೀನಿ ನಾನು ಸ್ವಲ್ಪ.
ಹಾ ಆಯ್ತಪ್ಪ, ನಾನು ರೆಡಿಯಾಗಿ ತಿಂಡಿ ತಿಂದು ಬರ್ತೀನಿ. ತಿಂಡಿ ಏನ್ ಮಾಡೋದಪ್ಪ ದೇವ್ರೇ, ನಮ್ಮಪ್ಪ ನಾನು ಪಾಸ್ ಆಗ್ಲಿಲ್ಲ ಅಂದ್ರೆ ಗ್ಯಾರಂಟಿ ಸಾಯ್ಸಾಕ್ತಾರೆ. ಇದಕ್ಕೊಂದು ಏನಾದ್ರೂ ಸೊಲ್ಯೂಷನ್ ಮಾಡ್ಬೇಕಲ್ಲ. ಆ ಏನ್ ಮಾಡ್ಲಿ?
ವಿದ್ಯೆ, ಉದ್ಯೋಗ, ವ್ಯಾಪಾರ, ಸತಿಪತಿ ಕಲಹ, ಸಂತಾನ ಫಲ, ಸ್ತ್ರೀ ವಶೀಕರಣ, ಮನ ಇಚ್ಛಾ ವಶೀಕರಣ, ಶತ್ರುನಾಶ, ಅತ್ತೆ ಸೊಸೆ ಜಗಳ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ತಡೆ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೇರಳ ಮತ್ತು ಕೊಳ್ಳೇಗಾಲದಿಂದ ನೂರು ಪರ್ಸೆಂಟ್ ಪರಿಹಾರ ಶತಸಿದ್ಧ.
ವಾ ವಾವ್, ಇಷ್ಟೆಲ್ಲ ಸಮಸ್ಯೆಗೆ ಒಂದೇ ಪರಿಹಾರ. ಏ ನಮ್ಮ ಗುರೂಜಿ ಅಂತ ಇದಾರಲ್ಲ, ಇವರು ಮೋಸ್ಟ್ಲಿ ನನ್ನ ನನ್ನ ಪ್ರಾಬ್ಲಮ್ಗೆಲ್ಲ ಸೊಲ್ಯೂಷನ್ ಕೊಡ್ತಾರೆ ಅನ್ಸುತ್ತೆ. ಏ ತಡ್ರಿ, ನಂಬರ್ಗೆ ಫೋನ್ ಮಾಡ್ತೀನಿ. ಹಲೋ ಹಲೋ, ನಮಸ್ಕಾರ ಗುರೂಜಿ, ನನ್ನ ಹೆಸರು ರಾಹುಲ್ ಅಂತ. ಏ ನಿಮ್ಮನ್ನೇ ನೋಡ್ಬೇಕಿತ್ತು. ಏ ನಂಗೊಂದು ಸ್ವಲ್ಪ ಎಜುಕೇಶನ್ ಪ್ರಾಬ್ಲಮ್ ಇತ್ತು ಗುರೂಜಿ. ಹಾ, ನಾಳೆ ಬರಲ್ಲ? ಎಷ್ಟು ಗಂಟೆಗೆ? ಏ ಹತ್ತು ಗಂಟೆ. ಓಕೆ ಓಕೆ, ಆಯ್ತು ಬರ್ತೀನಿ. ಏನೋ ಹತ್ತು ಸಾವಿರ ರೂಪಾಯಿ ತರಬೇಕಾ ಗುರೂಜಿ? ನಾನು ಸ್ಟೂಡೆಂಟ್ ಗುರೂಜಿ. ಹಾ, ನನ್ನ ಸಮಸ್ಯೆ ಪರಿಹಾರ ಆಗಲಿಲ್ಲ ಅಂದ್ರೆ ವಾಪಸ್ ಕೊಡ್ತೀರಾ? ಏ ಓಕೆ ಓಕೆ ಆಯ್ತು, ನಾಳೆ ಸಿಗ್ತೀನಿ ಗುರೂಜಿ. ಹಾ ಓಕೆ. ಏನ್ ಮಾಡೋದು ಏನ್ ಮಾಡೋದೀಗ? ಏನಾದ್ರು ದುಡ್ಡು ಅರೇಂಜ್ ಮಾಡ್ಕೊಂಡು ನಾನು ಪಾಸ್ ಆಗ್ಲೇಬೇಕು. ನಮ್ಮ ಅಪ್ಪನ್ ಕೇಳ್ತೀನಿ ಇವತ್ತು ಬರ್ಲಿ.
ಹಲೋ, ತೋಟದ ಕಡೆ ಕೆಲಸ ಬೇರೆ ಆಗ್ಲಿಲ್ಲ ಇವತ್ತು.
ಅಪ್ಪ
ಹಾ, ಹೇಳು ರಾಹುಲ್.
ಅಪ್ಪ, ನಾನು ನಂಗೊಂದು ಹತ್ತು ಸಾವಿರ ರೂಪಾಯಿ ಕೊಡ್ತೀಯಪ್ಪ?
ಹತ್ತು ಸಾವಿರ ರೂಪಾಯಿನಾ? ಏನಪ್ಪ ನಿಂಗೆ ಹತ್ತು ಸಾವಿರ ರೂಪಾಯಿ?
ಅಪ್ಪ, ನಿನ್ನೆ ತಾನೇ ಎಕ್ಸಾಮ್ ಮುಗೀತಾ, ಎರಡು ತಿಂಗಳು ಮನೇಲಿ ಕೂತ್ಕೋಬೇಕು. ಮನೇಲಿ ಕೂತ್ಕೊಂಡು ಏನು ಅಂತ ಮೊಬೈಲ್ ನೋಡೋದು? ಅದಕ್ಕೆ ಒಂದು ಆನ್ಲೈನ್ ಕೋರ್ಸಿಗೆ ಜಾಯಿನ್ ಆಗೋಣ ಅಂತಿದ್ದೀನಪ್ಪ. ನಮ್ ಲೆಕ್ಚರರ್ ಹೇಳ್ತಾ ಇದ್ರು ಏನಂದ್ರೆ, ಆನ್ಲೈನ್ ಕೋರ್ಸಿಗೆ ಜಾಯಿನ್ ಆದ್ರೆ ಫೈನಲ್ ಇಯರ್ ಪ್ಲೇಸ್ಮೆಂಟ್ ಅಲ್ಲಿ ಹೆಲ್ಪ್ ಆಗುತ್ತಂತೆ.
ಹಾ, ಕಾಲೇಜಲ್ಲಿ ಮಾಡೋ ಲೆಕ್ಚರರ್ ಪಾಠನೇ ಸರಿಯಾಗಿ ಕೇಳಲ್ಲ ನೀನು, ಆನ್ಲೈನ್ ಅಲ್ಲಿ ಅದೇನ್ ಕಲಿತೀಯೋ ಏನೋ.
ಏ, ಇಲ್ಲಪ್ಪ, ಆನ್ಲೈನ್ ಕ್ಲಾಸ್ ಚೆನ್ನಾಗಿ ಮಾಡ್ತೀನಪ್ಪ.
ಸರಿ ಆಯ್ತು, ಕೋರ್ಸಿಗೆ ದುಡ್ಡು ಕೊಡ್ತೀನಿ, ಆದ್ರೆ ಕೋರ್ಸಿಗೆ ಸೇರ್ಕೊಂಡು ಪೋಲಿ ಅಳಿಯಕ್ ಹೋದ್ಯೋ ಕಾಲ್ ಮುರಿದು ಕೈ ಕೊಡ್ತೀನಿ ನೋಡು.
ಆ, ಇಲ್ಲ ಇಲ್ಲ, ಚೆನ್ನಾಗಿ ಮಾಡ್ತೀನಪ್ಪ, ಚೆನ್ನಾಗಿ ಮಾಡ್ತೀನಿ.
ಸರಿ, ಅಮ್ಮನ ಹತ್ರ ಹೇಳಿದ್ದೀನಿ, ಇಸ್ಕೋ ದುಡ್ಡು.
ಹಾ ಆಯ್ತು ಆಯ್ತು. ಅಪ್ಪನ ಹತ್ರ ಹೆಂಗಿದ್ರು ಹತ್ತು ಸಾವಿರ ರೂಪಾಯಿ ಅರೇಂಜ್ ಆಯ್ತು. ಎಂಟು ಸಾವಿರ ರೂಪಾಯಿ ಗುರೂಜಿ ಕೊಡೋಣ, ಎರಡ್ ಸಾವಿರ ರೂಪಾಯಿ ಪಾಕೆಟ್ ಹಾಕಂತೀನಿ. ಎಕ್ಸಾಮ್ ಅಲ್ಲಿ ಗುರೂಜಿಯಿಂದ ಪಾಸು, ಎರಡ್ ಸಾವಿರ ರೂಪಾಯಿ ಪಾರ್ಟಿ. ಹಾ ಏ, ಸಿಗ್ತೀನಿ ಸಿಗ್ತೀನಿ ಗುರೂಜಿ ಹತ್ರ ಸಿಗ್ತೀನಿ.
ನಮಸ್ಕಾರ ನಮಸ್ಕಾರ. ಏನಪ್ಪ ನಿಮ್ ಸಮಸ್ಯೆ? ಓ, ನೌಕರಿ ಸಮಸ್ಯೆ. ತಾಯಿ, ನಿಮ್ದೇನಮ್ಮ ಸಮಸ್ಯೆ?
ಅಯ್ಯೋ, ನಮ್ ಸಂಸಾರ ತಾಪತ್ರಯ ಗುರುಗಳೇ.
ಸಂಸಾರ ತಾಪತ್ರಯ. ನಿಮ್ದೇನಪ್ಪ ಸಮಸ್ಯೆ?
ನಮ್ದು ರಾಜಕೀಯ ಸಮಸ್ಯೆ.
ಓ, ರಾಜಕೀಯ ಸಮಸ್ಯೆ. ನಿಮ್ದೇನಪ್ಪ ಸಮಸ್ಯೆ?
ಗುರುಗಳೇ, ನಾನು ಸೂಪರ್ ಸ್ಟಾರ್ ಆಗ್ಬೇಕು ಗುರುಗಳೇ.
ಓ, ಸೂಪರ್ ಸ್ಟಾರ್ ಆಗ್ಬೇಕಂತ ಬಂದಿದ್ಯಾ? ತಮ್ಮ, ನಿಮ್ದೇನಪ್ಪ ಸಮಸ್ಯೆ?
ಗುರುಗಳೇ, ನಂದು ಎಜುಕೇಶನ್ ಸಮಸ್ಯೆ.
ಓ, ಎಜುಕೇಶನ್ ಸಮಸ್ಯೆ. ಎಲ್ಲರೂ ದೊಡ್ಡ ದೊಡ್ಡ ಸಮಸ್ಯೆಗಳನ್ನೇ ಇಟ್ಕೊಂಡು ಬಂದಿದ್ರ ಅಂತ ಚಿಕ್ಕ ಪುಟ್ಟ ಸಮಸ್ಯೆಗಳಾಗಿದ್ರೆ ನಾನೇ ಬಗೆಹರಿಸ್ತಾ ಇದ್ದೆ. ಆದ್ರೆ ನಿಮ್ಮೆಲ್ಲರ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂದ್ರೆ ನಮ್ಮ ಗುರುಗಳೇ ಬರಬೇಕು. ನಾನು ಗುರುಗಳಲ್ಲ, ನಾನು ಗುರುಗಳ ಶಿಷ್ಯ ಶಂಭು. ಯಾರು ಯಾರು ಇವನ? ಇವನು ಗುರುಗಳಲ್ಲ, ಗುರುಗಳ ಶಿಷ್ಯ ಶಂಭು. ನಾನು ನನ್ನ ಶಿಷ್ಯ ಜಂಬು.
ಹಾಗಾದ್ರೆ ಗುರುಗಳಲ್ಲಿ
ನಮ್ ಗುರುಗಳಂದ್ರೆ ಏನು ಸಾಮಾನ್ಯ ಅನ್ಕೊಂಡಿದ್ರ? ಕರೆದ ತಕ್ಷಣ ಬರೋದಕ್ಕೆ, ಬೇಡ ಅಂದ್ರೆ ಹೋಗೋದಕ್ಕೆ, ಹಂಗಂದ್ರೆ ಹಂಗೆಲ್ಲ ಬರಲ್ಲ ಅವರು. ಅವ್ರೀಗ ವಿಶಿಷ್ಟವಾದ ಸಾಧನೆ ಮಾಡ್ತಾ ಇದಾರೆ. ಆ ಸಾಧನೆ ಮಧ್ಯೆ ಯಾರಾದ್ರೂ ಡಿಸ್ಟರ್ಬ್ ಮಾಡಿದ್ರೆ ಅವರಿಗೆ ತುಂಬಾನೇ ಕೋಪ ಬರುತ್ತೆ. ಆ ಕೋಪನ ತಡೆಯೋದು ತುಂಬಾ ಕಷ್ಟ.
ಸ್ವಾಮಿ, ಏನಾದ್ರು ಮಾಡಿ ದಯವಿಟ್ಟು ಕರೆಸ್ಬಿಡಿ ಸ್ವಾಮಿ.
ನಮ್ಮ ಗುರುಗಳು ಇದೇ ತರ ಸ್ಮಶಾನದಲ್ಲಿ ಸಾಧನೆ ಮಾಡಿ ಯಂತ್ರ, ತಂತ್ರ, ಮಂತ್ರ, ಭೂತ, ಪಿಶಾಚಿ, ಮೋಹಿನಿ ವಶೀಕರಣ ಮಾಡ್ಕೊಂಡಿದ್ದಾರೆ. ಏನೋ ನೀವು ಇಷ್ಟೊಂದು ಕೇಳ್ತಾ ಇದ್ದೀರ ಅಂತೇಳಿ ಕರೆಯೋದಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ಬರೋದು ಬಿಡೋದು ಮಾತ್ರ ನಮ್ಮ ಗುರುಗಳಿಗೆ ಬಿಟ್ಟಿರೋದು. ಓಂ ಗುರುವಾಯ ನಮಃ. ಯಂತ್ರ, ತಂತ್ರ, ಮಂತ್ರ, ಸಿದ್ಧಿಪುರುಷ, ಭೂತ, ಪಿಶಾಚಿ, ಮೋಹಿನಿ ವಶೀಕರಣ ವಿದ್ಯಾಪಾರಗತ ತಮ್ಮ ದರ್ಶನ ಗುರು, ತಮ್ಮ ದರ್ಶನ ಗುರು. ಗುರುಗಳೇ, ನಿಮಗೆ ನಾನು ಎದುರು ಬರ್ಬೇಕಾ? ಗುರುಗಳೇ, ನಾನು ನಿಮ್ಗೆ ನಮಸ್ಕಾರ ಮಾಡ್ಬೇಕಾ?
ಲೇ ಅವಿವೇಕಿ, ನಮ್ಮ ಪೀಠನ ಯಾಕೋ ಪಶ್ಚಿಮ ದಿಕ್ಕಕ್ಕೆ ತಿರ್ಸಾಕ್ತೀಯಾ? ದಕ್ಷಿಣಕ್ಕೆ ತಿರ್ಸಾಕು ಅಂದೆ. ಎಷ್ಟು ವರ್ಷ ಆಯ್ತು ನನ್ನ ಶಿಷ್ಯ ಆಗಿ, ಇನ್ನು ಎಲ್ಲಿ ಯಾವ್ದನ್ನ ಹೇಗಿರ್ಬೇಕು ಅಂತ ಅರ್ಥನೇ ಮಾಡ್ಕೊಂಡಿಲ್ವಲ್ಲ.
ಗುರುಗಳೇ, ತಪ್ಪಾಯ್ತು ಗುರುಗಳೇ, ಈಗಲೇ ಸರಿ ಮಾಡ್ತೀನಿ.
ನಾಲಾಯಕ ನೀನು.
ಬಾರೋ, ಸರಿ ಮಾಡೋಣ. ನಮ್ಮ ಗುರುಗಳು ಗಂಡ ಪದಾರ್ಥದಲ್ಲಿ ಏನು ಕಮ್ಮಿ ಇಲ್ಲ. ಗುರುಗಳೇ, ನಿಮ್ಮ ಸಮಸ್ಯೆಗಾಗಿ ಪರಿಹಾರಕ್ಕಾಗಿ ಸುಮಾರು ಜನ ಹೊರಗಡೆ ಕಾಯ್ತಾ ಇದ್ದಾರೆ. ನೀವು ಅನುಮತಿ ಕೊಟ್ಟರೆ ಒಬ್ಬೊಬ್ಬರನ್ನಾಗಿ ಕರಿಬೋದೇ?
ಭಕ್ತಾದಿಗಳು ಹಂಗೆ ದಕ್ಷಿಣೆ ತಂದಿದ್ದಾರೋ?
ಆ ತಂದಿದ್ದಾರೆ ಗುರುಗಳೇ, ತಂದಿದ್ದಾರೆ.
ಹಾಗಾದ್ರೆ ನಡೀಲಿ.
ಆ ಯಾರಿದ್ದೀರಾ ಬನ್ನಿ.
B A M A degree ಇದ್ರು ಇಲ್ಲ ವರಮಾನ, ಇಲ್ಲ ವರಮಾನ. ಬೀದಿ ಕುಂತು ಪಾಲಿಶ್ ಹೊಡೆದ್ರು ಇಲ್ಲ ಅವಮಾನ, ಇಲ್ಲ ಅವಮಾನ.
ಗುರುಗಳೇ, ನಿರುದ್ಯೋಗದ ಸಮಸ್ಯೆ.
ನಮಸ್ತೆ ಸ್ವಾಮಿ, ನಮಸ್ತೆ ಸ್ವಾಮಿ.
ನಮಸ್ಕಾರ ನಮಸ್ಕಾರ. ಹಾ, ಗೊತ್ತಾಯ್ತು ಗೊತ್ತಾಯ್ತು, ಎಲ್ಲ ಕಣ್ಮುಂದೆ ಕಾಣ್ತಾ ಇದೆ. ನಿಮ್ಗೆ ಕೆಲಸದ ಸಮಸ್ಯೆ ಇದೆ ಅಂತ ತಾನೇ ನೀವು ಇಲ್ಲಿ ಬಂದಿರೋದು.
ಹೌದು ಸ್ವಾಮಿ, ಹೌದು.
ನನ್ನ ತಪಸ್ಸಿನ ಶಕ್ತಿಯಿಂದ ನಿಮ್ಮ ಸಮಸ್ಯೆ ಏನು ಅಂತ ನೀವು ನೋಡಿದ ಕೂಡಲೇ ಕಂಡುಹಿಡಿಯೋ ಶಕ್ತಿ ನಮಗಿದೆ. ನಿಮ್ಮ ಯೋಗ್ಯತೆಗೆ ತಕ್ಕಂತೆ ಒಂದ್ ತಕ್ಕನಾದ ಕೆಲಸ ಇಲ್ಲ, ಕೈಯಲ್ಲಿ ಜೇಬಲ್ಲಿ ಬಿಡಗಾಸಿಲ್ಲ, ಮನೆಯಲ್ಲಿ ಎಲ್ಲರಿಂದಲೂ ಅವಮಾನ. ನಿಜ ತಾನೆ?
ಹೌದು ಸ್ವಾಮಿ, ಹೌದು. ಸ್ವಾಮಿ, ನೀವು ಹೇಳುದು ಬಹಳ ಕರೆ ಐತ್ರಿ. ಇಷ್ಟು ಕರೆ ಐತಂದ್ರೆ ನೀವು ಎಷ್ಟೆಷ್ಟು ಒಂದೊಂದು ಮಾತು ಹೇಳಿರಲ್ರಿ, ಬಹಳ ಅಂದ್ರೆ ಬಹಳ ಕರೆ ಐತ್ರಿ. ನಾವು ಇಬ್ರು ಬಹಳ ದೋಸ್ತ ಅಲ್ರಿ, ಎರಡೆರಡು ಡಿಗ್ರಿ ಮಾಡ್ಕೊಂಡಿವ್ರಿ ಮತ್ತು ಪಿ ಎಚ್ ಡಿನೂ ಮಾಡೀವ್ರಿ. ಆದ್ರೆ ಏನ್ ಮಾಡೋದು, ನಮ್ಮ ನಸೀಬಿಗ ಒಂದು ನೌಕರಿನೂ ಸಿಗವಲ್ದಾಗೈತಿ.
ಅದೆಲ್ಲ ಹೋಗಿ ಗುರುಗಳೇ, ಮನೇಲಿ ಒಂದು ನಾಯಿ ಕೂಡ ಕಿಮ್ಮತ್ ಬರದಂಗ ಆಗ್ತಾ ಇದೆ. ಇನ್ನು ಹೋಗೋ ಬರೋ ಜನಗಳೆಲ್ಲ ನಮ್ಮನ್ನ ನೋಡಿ ಆಡ್ಕೊಂಡು ಒಂದೇ ಹೇಳಲ್ಲ. ಇದಕ್ಕೆ ನೀವೇನಾದ್ರೂ ಪರಿಹಾರ ಕೊಡಿ ಗುರುಗಳೇ.
ಹ್ಞೂ ನೋಡ್, ಅದು ಸಾಲದ ಅಂತೇಳಿ ನಮಗೆ ಹೆಣ್ಣ ಕೊಡವಲ್ರಲ್ಲ ಯಾರು. ಏನ್ ಮಾಡ್ಬೇಕು ಇವಾಗ?
ನೀವೇನ್ ಹೆದರಬೇಡಿ, ನಿಮ್ಮ ಸಮಸ್ಯೆ ಬಗೆ ನಾನ್ ಬಗೆಹರಿಸ್ಕೊಡ್ತೀನಿ. ನಾನು ಮಂತ್ರಿಸಿ ಎರಡು ತಾಯ್ತ ಮತ್ತೆ ಭಸ್ಮ ಕೊಡ್ತೀನಿ. ತಾಯ್ತನ ನೀವು ನಿಮ್ ಬಲಗಡೆ ತೋಳಿ ಕಟ್ಕೊಡಿ.
ಆಯ್ತು ಸ್ವಾಮಿ,
ಆಮೇಲೆ ಭಸ್ಮನ ಒಂಬತ್ತು ದಿನ ಮನೆಗೆ ಇಟ್ಕೊಂಡು ನೋಡಿ, ನಿಮ್ಗೆ ಬೇಕಾಗಿದ್ದ ಕೆಲಸ ನಿಮ್ ಮನೆ ಬಾಗಿಲು ಹುಡ್ಕೊಂಡು ಬರುತ್ತೆ.
ಆಯ್ತು. ಹೌದು ಸ್ವಾಮಿರ, ಅಷ್ಟು ಮಾಡಿ ಭಾಳ ಪುಣ್ಯ ಕಡೋರಿ ಸ್ವಾಮಿರ, ದಯವಿಟ್ಟು.
ಲೇ ಜಂಬು,
ಹೋಗು, ಹೋಗು.
ರಾಕಿ ರಾಕಿ ಭಕ್ತರೇ, ಕೈ ಚಾಚಿ.
ಮಹಾ ಮಹಾಪ್ರಸಾದ ಮಹಾಪ್ರಸಾದ.
ಒಳ್ಳೇದ.
ಬರ್ತೀವಿ ಸ್ವಾಮಿ, ಬರ್ತೀವಿ.
ಒಂದ್ ನಿಮಿಷ ನಿಲ್ಲಿ, ನಮ್ ಶಿಷ್ಯ ನಿಮ್ ಜೊತೆ ಬಾಗಿಲವರೆಗೂ ಬರ್ತಾನೆ, ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ತಾನೆ, ಕೇಳ್ಕೊಂಡು ಹೋಗಿ.
ಸಮಸ್ಯೆ ಎಲ್ಲ ಬಗೆಹರಿತಲ್ಲ?
ಹೌದ್ರಿ ಸ್ವಾಮಿ, ಹೌದು.
ನಮ್ಮ ಗುರುಗಳ ಹತ್ರ ಬಂದ್ರೆ ಎಲ್ಲಾ ಸಮಸ್ಯೆನೂ ಬಗೆಹರ ಬಗೆಹರಿಯುತ್ತೆ. ಆದ್ರೆ ಒಂದು ಕಂಡೀಷನ್ ಅಲ್ಲ,
ಏನ್
ಏನಿಲ್ಲ, ಸ್ವಲ್ಪ ದಕ್ಷಿಣೆ ಕೊಡ್ಬೇಕಾಗತ್ತೆ.
ರೊಕ್ಕ ಕೊಡ್ಬೇಕಾಯ್ತ್ರಿ?
ಹೌದು, ರೊಕ್ಕ ಕೊಡ್ಬೇಕಾಗತ್ತೆ ನೀವು.
ಎಷ್ಟ್ರಿ?
ಏನ್ ಜಾಸ್ತಿ ಏನಿಲ್ಲ, ನೀವ್ ಎಷ್ಟ್ ಜನ ಇದ್ರ? ಇಬ್ರು ಇದ್ರಲ್ಲ, ನೀವತ್ತು ನೀವತ್ತು ಇಪ್ಪತ್ತು ಸಾವಿರ ಕೊಡಿ ಸಾಕು.
ದೋಸ್ತ, ಒಂದೆರಡು ಸ್ವಾಮಿಯಾರ, ಒಂದೆರಡು.
ಓ, ಮಾತಾಡ್ಕೊಂಡ್ ಬರ್ತೀರಾ? ಮಾತಾಡ್ಕೊಂಡ್ ಬನ್ನಿ. ದುಡ್ಡು ಬರುತ್ತೋ ಇಲ್ವೋ ಆ ದೇವರಿಗೆ ಗೊತ್ತು.
ದೋಸ್ತ, ನಾವು ಏನೋ ಅನ್ಕೊಂಡ್ ಬಂದಿದ್ವಿ, ಅವನು ಇಲ್ಲಿ ಭಯಂಕರ ತುಟ್ಟ ಆತಪ್ಪ ಇದೆ.
ಇಪ್ಪತ್ತು ಸಾವಿರ ಸ್ವಾಮಿಗಳು ಕೇಳ್ತಾರೋ ಈ ಮಗ ಕೇಳ್ತಾ ಇದಾನ?
ಏನೋ ಗೊತ್ತಾಗಲ್ದಾಗೈತಿ, ಒಂಚೂರು ತುಟ್ಟ ಕಡಿಮೆ ಮಾಡ್ಕೊಳ್ರಿ.
ಸ್ವಲ್ಪ ಕಡಿಮೆ ಮಾಡ್ಸ್ಕೊಂಬ ಹಂಗೆ ಹೋಗ್ಬಿಟ್ಟು. ಸ್ವಾಮಿಗಳೇ, ಇಪ್ಪತ್ತು ಸಾವಿರ ತುಂಬಾ ಆಗೋಯ್ತು, ಚೂರು ಕಡಿಮೆ ಮಾಡ್ಕೊಳ್ಳಿ.
ಆಯ್ತು, ಕಡಿಮೆ ಅಂದ್ರೆ ಎಷ್ಟು ಕೊಡ್ತೀರಪ್ಪ ನೀವು?
ಸ್ವಾಮಿಯಾರ, ಈಗ ನಾವು ಇಬ್ರು ಅದೀವಲ್ಲ, ಒಂದ್ ಸಾವಿರ ರೂಪಾಯಿ ನನ್ನ ದೋಸ್ತ್ ಕೊಡ್ತಾನ, ಇನ್ನೊಂದ್ ಸಾವಿರ ರೂಪಾಯಿ ನಾ ಕೊಡ್ತೀನಿ, ಟೋಟಲಿ ಎರಡ್ ಸಾವಿರ ರೂಪಾಯಿ ಹಾಕೋರಿ.
ನೋಡಪ್ಪ, ಟೋಟಲ್ ನೀವು ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ರೆ ಕೆಲಸ ಸಿಗೋದು ಐದು ವರ್ಷ ಲೇಟ್ ಆಗತ್ತೆ, ಪರವಾಗಿಲ್ವಾ?
ಅಯ್ಯಯ್ಯೋ, ಹಂಗೆಲ್ಲ ಮಾಡಬೇಡಿ ಸ್ವಾಮಿಗಳೇ.
ಅಲ್ಲ ರೀ, ದುಡ್ಡು ದುಡ್ಡು ಬಿಚ್ಚಲ್ಲ ನೀವು, ಕೆಲಸನೂ ಬೇಗ ಸಿಗ್ಬೇಕಂದ್ರೆ ಅದು ಹೆಂಗೆ ಅದು?
ಏನೋ ಗುರುಗಳೇ, ಆದಷ್ಟು ಬೇಗನೆ ಕೆಲಸ ಮಾಡ್ಕೊಡಿ.
ಹಾ, ನೀವು ಬೇ ಬೇಗ ಎಷ್ಟು ಬೇಗ ದುಡ್ಡು ಕೊಡ್ತೀರೋ ಅಷ್ಟು ಬೇಗ ನಿಮ್ ಕೆಲಸ ಆಗೇ ಆಗತ್ತೆ.
ದೋಸ್ತ, ಮತ್ತೆ ಇದು ಹೆಂಗಾರು ಜಲ್ದಿ ಆಗ್ಬೇಕಾಗೈತಿ, ರೊಕ್ಕ ಕೊಟ್ಟು ಬಿಡೋಣ.
ಆಗಲಿ ಕೊಟ್ಬಿಡೋಣ ಗುರು, ಹೋಗಿದ್ದು ಹೋಗಿ.
ಸ್ವಾಮಿಯಾರ, ಹೋಗ್ರಿ ಸ್ವಾಮಿಯಾರ.
ಆದಷ್ಟು ಬೇಗ ಮಾಡ್ಕೊಡಿ ಸ್ವಾಮಿಗಳೇ.
ಆದಷ್ಟು ಬೇಗ ನಿಮಗೆ ಕೆಲಸ ಸಿಗತ್ತೆ, ಬೇಗ ಮದುವೆ ಆಗತ್ತೆ, ಒಂದೇ ವರ್ಷದಲ್ಲಿ ಅವಳಿ ಜವಳಿ ಮಕ್ಕಳು ಸಹ ಆಗತ್ತೆ ನಿಮಗೆ. ಆಯ್ತು, ಹೋಗಿ ಬನ್ನಿ.
ಮಹಾಪ್ರಸಾದ್.
ಒಳ್ಳೆ ಕಾಸು. ಎಷ್ಟು ಯಾರಿಲ್ಲ, ಬನ್ನಿ.
ಗುರುಗಳೇ, ಕೌಟುಂಬಿಕ ಕಲಾ.
ನಮಸ್ಕಾರ ತಾಯಿ. ಕಾಣ್ತಾ ಇದೆ ಮನೆಯಲ್ಲಿ ಅತ್ತೆ ಕಾಟ, ನೆಮ್ಮದಿ ಸಿಗ್ತಾ ಇಲ್ಲ, ನಿಜ ತಾನೇ?
ಹೌದು ಸ್ವಾಮಿಗಳೇ, ಹೌದು. ಏನ್ ಪರಿಹಾರ ಅಂತ ಗೊತ್ತಾಗ್ತಿಲ್ಲ. ಮದ್ವೆ ಮಾಡ್ಕೊಟ್ರು. ಏನೋ ಹುಡುಗ ಚೆನ್ನಾಗಿ ಓದಿದ್ದಾನೆ, ಒಳ್ಳೆ ಕೆಲಸ ಇದೆ, ಅದು ಇದು ಅಂತೆಲ್ಲ ನೋಡಿ ಗ್ರ್ಯಾಂಡ್ ಆಗಿ ಊರಿಗೆಲ್ಲ ಊಟಕ್ಕೆ ಹಾಕ್ಸಿ ಮದ್ವೆ ಮಾಡಿನೋ ಕೊಟ್ರು. ಈ ಮನೆಗೆ ಮನೆಗ್ ಬಂದ್ ದಿವಸದಿಂದ ನೆಮ್ಮದಿ ಅನ್ನೋದೇ ಇಲ್ದಂಗ ಆಗ್ಬಿಟ್ಟಿದೆ ಗುರುಜಿ, ನೆಮ್ಮದಿ ಅಂತಲೇ ಇಲ್ದಂಗ ಆಗ್ಬಿಟ್ಟಿದೆ. ಸಾಕಾಗ್ ಹೋಗಿದೆ ನನಗಂತೂ. ನಮ್ಮ ಅತ್ತೆ ಅಂತೂ ನನ್ ಕುಂದ್ರು ನಿಂತ್ರು ತಪ್ಪು ಅಂತಾಳೆ. ನನ್ ಗಂಡ ಇಷ್ಟೆಲ್ಲ ಹೇಳಿದ್ರು ಒಂದ್ ಮಾತು ಕಿವಿ ಮೇಲೆ ಹಾಕೊಳ್ಳಲ್ಲ ಅಂತಾನೆ. ನನ್ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಗುರುಜಿ. ನನ್ಗಂತೂ ದಿಕ್ಕೇ ತೋರಿದಂಗಾಗಿ ನಿಮ್ ಪಾದನೇ ಗತಿ ಅಂತ ಬಂದ್ಬಿಟ್ಟಿದೀನಿ ಗುರುಜಿ, ನಿಮ್ ಪಾದನೇ ಗತಿ ಅಂತ ಬಂದ್ಬಿಟ್ಟಿದೀನಿ. ಏನೋ ಒಂದ್ ಪರಿಹಾರ ಕೊಡ್ಬೇಕು.
ನೋಡಿ ತಾಯಿ, ನಿಂದು ಸಾಮಾನ್ಯ ಸಮಸ್ಯೆ ಅಲ್ಲ, ಜನ್ಮ ಜನ್ಮಾಂತರಗಳ ಸಮಸ್ಯೆ.
ಹಿಂದೆ ಅಯ್ಯೋ ತಾಯಿ, ಹಿಂದೆ ಅಂದ್ರೆ ನಿಮ್ ಹಿಂದೆ ಅಲ್ಲ, ಎರಡು ಜನ್ಮಗಳ ಹಿಂದೆ ನಿಮ್ ಮನೆ ಹತ್ರ ಒಂದ್ ನಾಯಿ ಇತ್ತು. ದಿನಾ ಬೊಗಳ್ತಿತ್ತು ಅಂತೇಳಿ ನೀವು ಅದಕ್ಕೆ ಕೋಲ್ ತಗೊಂಡು ಹೊಡೆದು ಸಾಯಿಸ್ಬಿಟ್ರಿ. ಅದು ಸತ್ತೋಗಿ ಅದ್ರ ಆತ್ಮ ನಿಮ್ಗೆ ಈ ಕಾಟ ಕೊಡ್ತಿತ್ತು.
ಆದ್ರೆ ಈ ನಾಯಿ ನನ್ ಯಾವ ನಾಯಿನೂ ಹೊಡೆದಿದ್ ನೆನಪೇ ಇಲ್ವಲ್ಲ ಗುರುಜಿ.
ನಿಮಗ್ ನೆನಪಿಲ್ದೆ ಇರ್ಬೋದು, ಒದೆ ತಿಂದು ಸತ್ತಿದ್ದು ನಾಯಿ ಅಲ್ವೇ, ಅದಕ್ಕೆ ನೆನಪಿದೆ. ಅದರಿಂದಾನೇ ಇಷ್ಟೆಲ್ಲ ತೊಂದ್ರೆ.
ಈಗ ಅದಕ್ಕೆ ಪರಿಹಾರ ಏನು ಅಂತ ಹೇಳ್ತೀರಾ?
ನಾನಿದ್ದೀನಲ್ಲ.
ಹಂಗಿದ್ರೆ ನೀವು ಆ ನಾಯಿ ವಾಡ್ ಓಡಿಸ್ಬಿಡ್ತೀರಾ?
ಲೇ ಶಂಭು, ಇದೊಂದು ಬಾಕಿ ಇತ್ತು ನನ್ಗೆ. ಹಾಗಲ್ಲ ತಾಯಿ, ಈಗ ಅಖಂಡ ಪೂಜೆ ಮಾಡಿರುವಂತ ನನ್ನ ಮಂತ್ರಶಕ್ತಿಯಿಂದ ಒಂದು ಯಂತ್ರ ತಯಾರಿಸಿಟ್ಟಿದ್ದೀನಿ.
ಮತ್ತೆ ಹೇಗೆ ಗುರುಜಿ?
ಆ ಯಂತ್ರ ಮತ್ತೆ ತಾಯ್ತ ನಿಮ್ಗೆ ಕೊಡ್ತೀನಿ. ಆ ಯಂತ್ರ ತಗೊಂಡೋಗಿ ನಿಮ್ಮ ಮನೇಲಿ ಮಲಗೋ ಕೋಣೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿಟ್ಟು ಕೊಡೋ ತಾಯ್ತನ ನಿಮ್ ಗಂಡನ ಕುತ್ತಿಗೆಗೆ ಕಟ್ಬಿಡಿ. ಆಗ ನೋಡಿ, ನಿಮ್ ಗಂಡ ನೀವ್ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ. ನಿಮ್ ಅತ್ತೆ ಅಂತೂ ತುಟಿಕ್ ಪಿಟಿಕ್ ಅನ್ನಲ್ಲ.
ಯಂತ್ರನ ನನ್ ಗಂಡನ್ ಕುತ್ತಿಗೆ ಕಟ್ಬೇಕು ಅಂದ್ರೆ ಅಲ್ವಾ? ಬೇಗ ಕಟ್ಬಿಡ್ತೀನಿ ಬಿಡಿ.
ಅಯ್ಯೋ
ಇಬ್ರು ನಾನ್ ಹೇಳ್ದಂಗ್ ಕೇಳ್ಕೊಂಡ್ ಬಿದ್ದಿರ್ಬೇಕು.
ಹಂಗೆಲ್ಲ ಮಾಡ್ಬಿಟ್ಟಿಲ್ಲ ತಾಯಿ, ಅಷ್ಟು ಬಿಗಿಯಾಗಿ ಏನ್ ಕಟ್ಟೋದ್ ಬೇಡ. ನಿಮ್ ಗಂಡ ನಿಮ್ ತಾಳಿ ಹೆಂಗ್ ಕಟ್ಟಿದಾನೋ ಹಂಗ್ ಕಟ್ಟಿದ್ರೆ ಸಾಕು.
ಓ ಹಂಗ? ಅವ್ರು ನನಗೆ ಮೂರು ಗಂಟೆ ತಾಳಿ ಕಟ್ಟಿದ್ರು, ನಾನು ಆರು ಗಂಟೆ ಹಾಕ್ಬಿಡ್ತೀನಿ. ಅಮ್ಮ ಮಗ ಇಬ್ರು ನಾನ್ ಹೇಳ್ದಂಗೆ ಕೇಳ್ಬೇಕು ಇನ್ಮೇಲಿಂದ, ಹಂಗೆ ಮಾಡ್ತೀನಿ.
ಲೇ ಜಂಬು, ತಾಯಿ ಕೈ ಚಾಚಿ. ಒಳ್ಳೇದಾಗಲಿ ತಾಯಿ. ಒಂದ್ ನಿಮಿಷ, ನಮ್ ಶಿಷ್ಯ ನಿಮ್ ಜೊತೆ ಬಾಗಿಲವರೆಗೂ ಬಂದು ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ತಾನೆ, ಅದನ್ನ ಕೇಳ್ಕೊಂಡು ಹೋಗು.
ಸರಿ ಸ್ವಾಮಿ.
ತಾಯಿ, ನಿನ್ನ ಸಮಸ್ಯೆಗೆ ಪರಿಹಾರ ಸಿಕ್ತಲ್ಲ ತಾಯಿ.
ಏನೋ ಒಂದು ಆಶಾ ಕಿರಣ ಕಾಣಿಸಿದೆ ಕಣಪ್ಪ.
ಆದ್ರೆ ಒಂದು ಮಾತು ತಾಯಿ, ಸ್ವಲ್ಪ ದಕ್ಷಿಣೆ ಕೊಡ್ಬೇಕಾಗತ್ತಲ್ಲ ತಾಯಿ ನೀವು.
ಗುರುಗಳಾಗ್ಲೇ ಹೇಳ್ತಿದ್ರಲ್ಲ ಇದೇ ದಕ್ಷಿಣ ದಿಕ್ಕು ಅಂತ.
ಇದು ದಕ್ಷಿಣ ದಿಕ್ಕು ಅಲ್ಲ ತಾಯಿ, ಇದು ಪೂರ್ವ ದಿಕ್ಕು. ನಾನ್ ಕೇಳಿದ್ದು ದಕ್ಷಿಣ. ಅನ ಅನ
ಓ ಹಣನಾ?
ಎಷ್ಟು ಕೊಡ್ಬೇಕಪ್ಪ?
ಜಾಸ್ತಿ ಏನಿಲ್ಲ ತಾಯಿ, ಒಂದ್ ಇಪ್ಪತ್ತೈದು ಸಾವಿರ ಕೊಡಿ ಸರ್ ತಾಯಿ.
ಇಪ್ಪತ್ತೈದು ಸಾವಿರನಾ?
ಇಪ್ಪತ್ತೈದು ಸಾವಿರ ಮಾತ್ರ, ಇಪ್ಪತ್ತೈದೇ ಸಾವಿರ.
ಓ, ತುಂಬಾ ಜಾಸ್ತಿ ಆಯ್ತು ಕಣಪ್ಪ.
ಹಿಂಗೆ ಕೇಳ್ತೀರಾ ತಾಯಿ? ಎರಡು ಜನ್ಮದ ಆತ್ಮ ಅಲ್ವಾ, ನಮ್ಮ ಗುರುಗಳು ಓಡಿಸಬೇಕಲ್ವಾ? ಇಪ್ಪತ್ತೈದು ಸಾವಿರ ಕೊಡಿ ತಾಯಿ.
ಅಲ್ಲ, ಒಂದ್ ಕೆಲ್ಸ ಮಾಡೋಣ, ಒಂದೊಂದ್ ಜನ್ಮಕ್ಕೆ ಹತ್ತತ್ತು ಸಾವಿರ, ಇಪ್ಪತ್ ಸಾವಿರ ಕೊಟ್ಬಿಡ್ತೀನಿ, ಏನೋ ನೋಡಪ್ಪ.
ಆಯ್ತು ತಾಯಿ, ನೀವು ನನಗೆ ಇಪ್ಪತ್ತು ಸಾವಿರ ಕೊಡಿ. ಅದೇನೋ ನಾಯಿ ಅಂತ ಸಮಸ್ಯೆ ಇದೆಯಲ್ಲ ತಾಯಿ, ಆ ನಾಯಿ ಇವತ್ತು ನಿಮ್ಮ ಸಂಜೆ ನಿಮ್ಮ ಮನೆಗೆ ಬಂದ್ಬಿಡುತ್ತೆ ತಾಯಿ.
ಬೇಡಪ್ಪ ಬೇಡ, ಈಗಿರೋ ಸಮಸ್ಯೆಗಳೇ ಸಾಕಾಗಿ ಹೋಗ್ಬಿಟ್ಟಿದೆ. ಆ, ಈಗ ದುಡ್ಡು ತಂದಿಲ್ವಲ್ಲ, ನಾಳೆ ಕೊಟ್ರೆ ನಡೆಯುತ್ತಾ?
ನಾಳೆ ಕೊಡ್ತೀರಾ ತಾಯಿ ನೀವು? ಕೊಡಿ, ನಾಳೆ ಕೊಡಿ. ಇವತ್ತೊಂದು ನಾಯಿ ಬರುತ್ತೆ, ನಾಳೆ ಮತ್ತೊಂದು ನಾಯಿ ಬರುತ್ತೆ ನಿಮ್ಮ ಮನೆ ಹತ್ರ.
ಬೇಡಪ್ಪ ಬೇಡ, ಇರೋದೇ ಸಮಸ್ಯೆಗಳು ಸಾಕಾಗೋಗಿದೆ, ಸೋತು ಸುಣ್ಣ ಆಗ್ಬಿಟ್ಟಿದೀನಿ. ಏನೋ ಕೊಟ್ಟು ಬಿಡೋಣ ಅತ್ಲಾಗೆ, ಇನ್ನೇನ್ ಮಾಡೋದು. ತಗೊಳಪ್ಪ, ಸಮಸ್ಯೆ ಪರಿಹಾರ ಸಾಕು.
ತಾಯಿ ಒಳ್ಳೇದಾಗ್ಲಿ, ಹೋಗಿ ಬನ್ನಿ. ಗುರುಗಳೇ, ಒಳ್ಳೆ ಕಾಸು. ಗುರುಗಳೇ, ಪರಿಹಾರ ಕೊಟ್ಟು ಕೊಟ್ಟು ನಿಮ್ ಬಾಯಿ ಒಣಗಿರ್ಬೇಕು, ಏನಾದ್ರೂ ತೀರ್ಥ ತಗೊಂತೀರಾ?
ಅದೆಲ್ಲ ಈಗಲೇ ಬೇಡ, ಎಲ್ಲ ಮುಗಿದ ಮೇಲೆ ನಮ್ದು ಮಾಮೂಲಿ ಇದೆಯಲ್ಲ, ಅಲ್ಲಿ ಹೋಗೋಣ ಬಿಡು.
ಆಯ್ತು ಗುರುಗಳೇ.
ಗುರುಗಳೇ.
ಹಾ, ನೆಕ್ಸ್ಟ್ ಯಾರಿದ್ರ ಬನ್ನಿ. ಗುರುಗಳೇ, ರಾಜಕೀಯ ಸಮಸ್ಯೆ.
ನಮಸ್ಕಾರ ಗುರುಗಳೇ.
ನಮಸ್ಕಾರ. ನೀವೇನಾ ಸಿಂಹ?
ಎಲೆಕ್ಷನ್ ಮುಂಚೆಗ ಸಿಂಹ ಆಗಿದ್ದೆ ಗುರುಗಳೇ, ಈಗ ಸೋತ್ಬಿಟ್ಟು ಗುರುಗಳೇ.
ಶತ್ರುಗಳ ಕಾಟ ರಾಜಕೀಯದಲ್ಲಿ ಆಗ್ತಾ ಇಲ್ಲ. ಸಾಕಷ್ಟು ಆಸ್ತಿ ಪಾಸ್ತಿ ದುಡ್ಡಿದ್ರು ಅಧಿಕಾರ ಮಾತ್ರ ಸಿಗ್ತಾ ಇಲ್ಲ. ಇದೇ ತಾನೇ ನಿಮ್ ಸಮಸ್ಯೆ?
ಏನ್ ಸತ್ಯ ಹೇಳಿದ್ರೆ ಗುರುಗಳೇ? ಹೌದು ಗುರುಗಳೇ, ನನ್ನ ಹತ್ರಕ್ಕ ಆಸ್ತಿ, ಕಾಳು ಕಾಳು ಬಂಗ್ಲೆ ಎಲ್ಲ ಇದೆ ಗುರುಗಳೇ. ಆದ್ರೆ ಎಂ ಎಲ್ ಎ ಮಾತ್ರ ಆಗ್ತಾ ಇಲ್ಲ ಗುರುಗಳೇ.
ಎಂ ಎಲ್ ಎ ಆಗ್ತಾ ಇಲ್ಲ ಗೌಡ್ರೆ, ನೀವು ಕೊರಗಬೇಡಿ, ಆದ್ರೆ ಯೋಚನೆನೇ ಬಿಟ್ಬಿಡಿ.
ಬಿಟ್ಬಿಡಲ್ಲ ಗುರುಗಳೇ ಇದನ್ನ.
ಎಂ ಎಲ್ ಎ ಅಷ್ಟೇ ಯಾಕೆ, ಸಿ ಎಂ ಮಾಡೋಣ.
ಆ ನಾನ್ ಸಿ ಎಂ ಆಗ್ತೀನ?
ಸಿ ಎಂ ಆಗ್ತೀನ ಅಲ್ಲ, ನೀವು ನನ್ನ ಹತ್ರ ಬಂದ್ಮೇಲೆ ಸಿ ಎಂ ಆದ್ರಿ ಅನ್ಕೊಳ್ಳಿ.
ಅಷ್ಟೇ ಅಲ್ಲ ಗುರುಗಳೇ, ಸಿ ಎಂ ಒಂದೇ ಆಗದಲ್ಲ. ಆ ನನ್ನ ವೈರಿ ಇದಾನಲ್ಲ ರಾಮೇಗೌಡ, ನನ್ನ ಹತ್ರಕ್ಕೆ ಉಂಡು ನನ್ನ ಹತ್ರಕ್ಕೆ ಬೆಳೆದು ನನ್ನ ಆಪೋಸಿಟ್ ಗೆದ್ದು ಈಗ ನನಗೆ ಚಾಲೆಂಜ್ ಮಾಡ್ತಾನೆ ಅವನು. ಅವನು ನನ್ನ ಹತ್ರ ಸೋತು ನನ್ನ ಕಾಲ್ ಕೆಳಗಡೆ ಬೀಳ್ಬೇಕು.
ಕೊಡು ಗುರುಗಳೇ. ಲೇ ಶಂಭು, ಏನು ಇವಯ್ಯ ಇಷ್ಟೊಂದು ರೊಚ್ಚಿಗೆದ್ದಿದ್ದಾನೆ, ಹೆಂಗ್ ಸಮಾಧಾನ ಮಾಡೋದು?
ಗುರುಗಳೇ. ಗುರುಗಳೇ, ಇಂಥವನ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ಬೇಕಾ? ಹೇಗೆ ತೊಲಗಿಸ್ಬೇಕು ತೊಲಗಿಸ್ಬಿಡಿ. ಒಂದ್ ಒಳ್ಳೆ ಸ್ಟ್ರಾಂಗ್ ಮಂತ್ರ ಹಾಕಿ ನಿಮ್ ಪವರ್ ಏನಂತ ತೋರಿಸಿ. ಒಳ್ಳೆ ಸೌಂಡ್ ಪಾರ್ಟಿ ಬಂದಿದೆ, ಎಷ್ಟಾಗತ್ತೆ ಅಷ್ಟು ಕೇರ್ಕೊಂಡ್ಬಿಡೋಣ.
ಹಂಗಂತೀಯ? ಸರಿ ನೋಡಿ ಇವಾಗ ಏನ್ ಮಾಡ್ತೀನಿ ಅಂತ. ಗೌಡ್ರೆ, ನೀವೇನು ಹೆದರಬೇಡಿ.
ಹಾ ಹೇಳಿ ಗುರುಗಳೇ.
ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡಕ್ಕೋಸ್ಕರನೇ ನಾನು ಅಮಾವಾಸ್ಯೆ ದಿನ ಸ್ಮಶಾನದಲ್ಲಿ ಕುಂತು ಶತ್ರು ಸಂಹಾರ ಪೂಜೆ ಮಾಡಿ ನನ್ನ ತಂತ್ರ ಮಂತ್ರ ಶಕ್ತಿಯಿಂದ ಒಂದು ಯಂತ್ರನ ತಯಾರಿಸಿಟ್ಟಿದ್ದೀನಿ.
ಓಕೆ,
ಆ ಯಂತ್ರನ ನಿಮಗೆ ಕೊಡ್ತೀನಿ.
ಆಯ್ತು ಗುರುಗಳೇ.
ಇನ್ನೊಂದ್ಸಲ ಸ್ಟ್ರಾಂಗ್ ಆಗಿ ಮಂತ್ರ ಹಾಕಿ ಕೊಡ್ತೀನಿ. ಆಗ ನೋಡಿ ಅದನ್ನ ತಗೊಂಡೋಗಿ ನಿಮ್ಮ ಮನೇಲಿ ಇಡಿ. ಆಗ ನೋಡಿ ನಿಮ್ಮ ಶತ್ರು ರುದ್ರೇಗೌಡ ನಿಮ್ ಕಾಲ ಹತ್ರ ಬಂದು ಬಿದ್ದಿರ್ತಾನೆ.
ಹಂಗಾದ್ರೆ ನಾನು ಸಿ ಎಂ ಆಗ್ಬಿಡ್ತೀನಾ?
ಖಂಡಿತ ಆಗ್ತೀರಾ.
ಆಯ್ತು ಗುರುಗಳೇ.
ಲೇ ಜಂಬು.
ತಗೊಳ್ಳಿ ಗುರುಗಳೇ.
ಓಂ ಶಕ್ತಿ ಬ್ರಹ್ಮ ವಿಷ್ಣು ಶಿವಾತ್ಮಿಕೆ ಇಡಾ ಪಿಂಗಳಿ ಆ ಮಧ್ಯ ಮೃಣಾಳಿ ರೂಪಿಣಿ ಜೈ ರುಂಡಮಾಲಿನಿ ಯಂತ್ರ ಮಂತ್ರ ತಂತ್ರ ಚಮತ್ಕಾರ ಜಟಾಕುಂಭಧ್ವಜ ಪಿಶಾಚಿ ಉದ್ಭವ ತವೋದ್ಭವ.
ಗೌಡ್ರೆ, ಕೈ ಚಾಚಿ.
ಹಾ ಹೇಳಿ ಗುರುಗಳೇ. ಆಯ್ತು ಗುರುಗಳೇ, ನಾನು ಬರ್ತೀನಿ ಗುರುಗಳೇ.
ಒಳ್ಳೇದಾಗ್ಲಿ ಗೌಡ್ರೆ. ಒಂದ್ ನಿಮಿಷ,
ಹೇಳಿ ಗುರುಗಳೇ.
ಈಗ ನಮ್ ಶಿಷ್ಯ ನಿಮ್ ಜೊತೆ ಬಾಗಿಲವರೆಗೂ ಬರ್ತಾನೆ, ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ತಾನೆ, ಅದನ್ನ ಕೇಳ್ಕೊಂಡು ಹೋಗು.
ಆಯ್ತು ಗುರುಗಳೇ.
ಬೈರೇಗೌಡ್ರೆ,
ಓ, ನಾನಿನ್ನೂ ಸಿ ಎಂ ಆಗಿಲ್ಲ, ಎಲೆಕ್ಷನ್ ನಿಲ್ಬೇಕು ಗುರುಗಳೇ.
ನೀವು ನಮ್ ಗುರುಗಳ ಹತ್ರ ಬಂದ್ರೆ ನೀವು ಸಿ ಎಂ ಆದಂಗೆ ನೀವು.
ಇನ್ನು ಎಲೆಕ್ಷನ್ ನಿಲ್ಬೇಕು, ಗೆಲ್ಬೇಕು, ಆಮೇಲೆ ಅಲ್ವಾ ಸಿ ಎಂ ಆಗೋದು ನಾನು.
ಇಲ್ಲ ಇಲ್ಲ ಇಲ್ಲ, ನಮ್ ಗುರುಗಳ ಹತ್ರ ನೀವು ಬಂದ್ರೆ ನೀವು ಸಿ ಎಂ ಆದಂಗೆ ನೀವು. ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ನೀವು.
ಆಯ್ತು ಬಿಡಿ, ನೋಡೋಣ ಮುಂದೆ. ಆಯ್ತು ಹೇಳಿ.
ಗೌಡ್ರೆ, ಸ್ವಲ್ಪ ದಕ್ಷಿಣೆ ಕೊಡ್ಬೇಕಾಗತ್ತಲ್ಲ ನೀವು.
ದಕ್ಷಿಣೆನಾ?
ಹೌದು,
ಎಷ್ಟು?
ಎಷ್ಟು ಅಂದ್ರೆ ನೀವು ಸಿ ಎಂ ಅಲ್ವಾ, ಒಂದ್ ಐದು ಲಕ್ಷ ಕೊಡಿ ಸಾಕು.
ಹಾ, ಐದು ಲಕ್ಷನಾ?
ಐದು ಲಕ್ಷ ಸ್ವಲ್ಪ ಜಾಸ್ತಿ ಆಯ್ತಲ್ಲ.
ಏನ್ ಗುರುಗಳೇ, ನೀವು ಎಂ ಎಲ್ ಎ ಆಗ್ಬೇಕು ಅಂತ ಹೇಳಿ ನಮ್ ಗುರುಗಳ ಹತ್ರ ಬಂದ್ರಿ. ನಮ್ ಗುರುಗಳು ನಿಮ್ಮನ್ನ ಸಿ ಎಂ ಎ ಮಾಡ್ಬಿಟ್ರು. ಐದು ಲಕ್ಷಕ್ಕೆಲ್ಲ ನೀವು ಲೆಕ್ಕ ಹಾಕ್ತೀರಾ ನೀವು?
ಅಲ್ಲ, ನೀವ್ ಹೇಳೋದೇ ನಿಜ. ಆಯ್ತು, ಐದು ಲಕ್ಷ ಏನೋ ಆರು ಲಕ್ಷ ಕೊಡ್ತೀನಿ. ಆದ್ರೆ ನನ್ನ ಶತ್ರು ಸೋತ್ರೆ ಸಾಕು ಅಷ್ಟೇ ನನಗೆ.
ಗ್ಯಾರಂಟಿ ಸೋತರ್ ಹೋದ್ರೆ ನೀವು ಈ ವರ್ಷ ಸಿ ಎಂ ಆಗ್ತೀರಾ, ಮುಂದಿನ ವರ್ಷ ಪಿ ಎಂ ಆಗ್ತೀರಾ ನೀವು.
ಹಾ, ಪಿ ಎಂ ಹಾ ನೋಡೋಣ, ಫಸ್ಟ್ ಸಿ ಎಂ ಆಗೋಣ, ಆಮೇಲೆ ಪಿ ಎಂ ನೋಡೋಣ.
ಹಾ ಗೌಡ್ರೆ, ದುಡ್ಡು.
ಹಾ, ಓ ಹೌದು, ಗೊತ್ತಾಗುತ್ತೆ. ಕ್ಯಾಶ್ ಬೇಕಾ ಅಥವಾ ಅಕೌಂಟಿಗೆ ಹಾಕಿದ್ರೆ ನಡೆಯುತ್ತಾ?
ಏ ಅಕೌಂಟ್ ಗಿಂಕೌಂಟ್ ಏನು ಬೇಡ ನಮ್ಗೆ, ಏನಿದ್ರು ಓನ್ಲಿ ಕ್ಯಾಶ್.
ಅಕೌಂಟ್ ನಾವು ಹಾಕಲ್ಲಪ್ಪ, ಕ್ಯಾಶೇ ಕೊಡೋದು ನಾವ್ ಯಾವಾಗ್ಲೂ. ತಗೊಳ್ಳಿ, ಒಂದ್ಗೆ ಐದು ಕೇಳಿದ್ರಲ್ಲ, ಒಂದ್ ಲಕ್ಷ ಜಾಸ್ತಿ.